Hello everyone, you are watching News Insights. Let's watch today's news updates.
ಮೂವತ್ತೆರಡು ಮತಗಳನ್ನು ಗಳಿಸಿದ್ದಾರೆ. ನಂಜುಂಡಸ್ವಾಮಿ ಅವರು ಎಸ್ ಅರವತ್ತೊಂದು ಮತಗಳನ್ನು ಗಳಿಸಿದ್ದಾರೆ. ಲೋಕೇಶ್ ಕೆ ಎಂಬತ್ತೊಂಬತ್ತು ಮತಗಳನ್ನು ಗಳಿಸಿದ್ದಾರೆ. ಹನುಮಯ್ಯ ಎಸ್ ಎಲ್ ಮೂರು ಮತಗಳನ್ನು ಗಳಿಸಿದ್ದಾರೆ. ಈ ಪೈಕಿ ಅಧಿಕ ಮತಗಳಿಸಿದ ಗೋವಿಂದರಾಜ ಡಿಕೆ ಅವರು ಸಾಮಾನ್ಯ ಸ್ಥಾನದಿಂದ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿಯಾಗಿ ನಾನು ಘೋಷಿಸ್ತಾ ಇದ್ದೇನೆ. ಅದೇ ರೀತಿ ಮಹಿಳಾ ಮೀಸಲು ಸ್ಥಾನದಲ್ಲಿ ಸ್ಪರ್ಧಿಸಿದ ಕೆಂಪಮ್ಮ ಎನ್ ರವರು ಐನೂರ ನಲವತ್ತು ಮತಗಳನ್ನು ಗಳಿಸಿದ್ದಾರೆ. ಮತಗಳನ್ನು ಗಳಿಸಿದ್ದಾರೆ. ಎನ್ ಎಂ ಮಹಾದೇವಿ ರವರು ಇನ್ನೂರ ಮೂವತ್ತೈದು ಮತಗಳನ್ನು ಗಳಿಸಿದ್ದಾರೆ. ಡಾಕ್ಟರ್ ಮಂಜುಳಾ ಜೆ ಅರವತ್ತೆರಡು ಮತಗಳನ್ನು ಗಳಿಸಿದ್ದಾರೆ. ಡಾಕ್ಟರ್ ರಕ್ಷಿತಾ ಗಾಂಧಿ ಅವರು ಮೂವತ್ತೊಂದು ಮತಗಳನ್ನು ಗಳಿಸಿದ್ದಾರೆ. ಈ ಪೈಕಿ ಅಧಿಕ ಮತ ಗಳಿಸಿದ ಕೆ ಕೆಂಪಮ್ಮ ಎನ್ ರವರು ಮಹಿಳಾ ಮೀಸಲು ಸ್ಥಾನದಿಂದ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿಯಾದ ನಾನು ಘೋಷಿಸ್ತಾ ಇದ್ದೇನೆ.
ರಾಜೀನಾಮೆಯಿಂದ ತೆರವುಗೊಂಡಿದ್ದಂತಹ ಸ್ಥಾನವನ್ನು ಕಾನೂನಿನ ಪ್ರಕಾರ, ನಮ್ಮ ಸಹಕಾರ ಸಂಘಗಳ ನಿಯಮದ ಪ್ರಕಾರ ಚುನಾವಣೆ ನಡೆಸಲೇಬೇಕಾಯಿತು. ಆ ಒಂದು ಅವರ ಆದೇಶದಂತೆ ನಾವು ಈ ಚುನಾವಣೆಯನ್ನು ಸದಸ್ಯರ ಮನೆ ಮನೆಗಳಿಗೆ ಹೋಗಿ ಅವರಿಗೆ ಮನವಿಯನ್ನು ಸಲ್ಲಿಸಿ, ಹಿಂದೆ ನಮ್ಮ ಸಿದ್ದರಾಜರವರು ಅಧ್ಯಕ್ಷರಾಗಿದ್ದಾಗ ಆ, ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಹೊಸ ಬ್ರ್ಯಾಂಚ್ಗೆ ಅವರು ತುಂಬ ಹೋರಾಟ ಮಾಡಿದ್ದಾರೆ. ಆ, ಬ್ಯಾಂಕು ಅಭಿವೃದ್ಧಿ ಆಗೋದಕ್ಕೆ, ಹೆಚ್ಚು ಲಾಭ ಬರೋದಕ್ಕೂ ಕೂಡ ಶ್ರಮ ಪಟ್ಟಿದ್ದಾರೆ. ಆದ್ದರಿಂದ ಅವರಿಗೆ ನಾವೆಲ್ಲ ಬೆಂಬಲವಾಗಿ ನಿಂತಿದ್ದೀವಿ. ಈ ಬ್ಯಾಂಕಿನ ಅಭಿವೃದ್ಧಿಗೋಸ್ಕರ ನಾವೆಲ್ಲರೂ ಸಹಕರಿಸ್ತೀವಿ. ಎಲ್ಲರೂ ಒಗ್ಗಟ್ಟಿನಿಂದ ಆ, ಒಂದು ಈ ಬ್ಯಾಂಕನ್ನು ನಡೆಸೋದಕ್ಕೆ ಆ, ಪ್ರಯತ್ನ ಪಡ್ತೀವಿ ಅಂತೇಳಿ ತಮ್ಗೆ ತಿಳಿಸ್ತೀವಿ.
Thank you sir.
ನಮ್ಮ ಸಂಘದ ಅಭಿವೃದ್ಧಿ ಸಂಘದ ಹಿರಿಯರಾದ ಸ- ಸಿದ್ದರಾಜ್ ಸರ್ ಅವರ ಸಹ ಸಹಕಾರದಿಂದ ನಾನು ಇವತ್ತು ವಿನ್ ಆಗಿದ್ದೇನೆ. ಇದಕ್ಕೆಲ್ಲ ನಮ್ಮ ಸಂಘದ ನಮ್ಮ ಟೀಮ್ ಡೈರೆಕ್ಟ್ರಿಂದನೇ ಎಲ್ಲ ಸಾಧ್ಯ ಆಗಿದೆ. ಇದು ನಾವು ವೋಟ್ ಮಾಡದೆ ಎಲ್ಲರಿಗೂ ವಂದನೆಗಳನ್ನು ಹೇಳುತ್ತೇನೆ.
Thank
Thank you.
ಐದು ವರ್ಷ.
ಐದು ವರ್ಷದ ಅವಧಿಯಲ್ಲಿ ಒಬ್ಬ ನಿರ್ದೇಶಕರು ಮರಣ ಹೊಂದಿದರು, ಮತ್ತೊಬ್ಬರು ಮಹಿಳೆಯರು ರಾಜೀನಾಮೆ ನೀಡಿದರು. ಅದನ್ನ ಸಹಕಾರ ಇಲಾಖೆಯ ಆಕ್ಟ್ ಪ್ರಕಾರ ಎರಡು ವರ್ಷದೊಳಗಡೆ ಯಾರು ತೀರೋದ್ರೆ ಖಾಲಿಯಾದಂಥ ನಿರ್ದೇಶಕ ಸ್ಥಾನ ಚುನಾವಣೆ ಮುಖಾಂತರನೇ ಚುನಾವಣೆ ಮಾಡಬೇಕು ಅನ್ನೋದು ನಿಯಮ ಇದೆ. ಆ ಪ್ರಕಾರ ಸಹಕಾರ ಇಲಾಖೆಯಿಂದ ಚುನಾವಣೆ ನಡೆದಿದೆ ಇವತ್ತು. ಈ ಚುನಾವಣೆಯಲ್ಲಿ ನಮ್ಮ ಅಭಿವೃದ್ಧಿ ತಂಡದಿಂದ, ನನ್ನ ಅಂದರೆ ನಮ್ಮ ಅಭಿವೃದ್ಧಿ ತಂಡದಿಂದ ಆ, ಶ್ರೀಯುತ ಗೋವಿಂದರಾಜು ಮತ್ತು ಕೆಂಪಮ್ಮ ಎನ್ ರವರು ಆ, ಜಯಗಳಿಸಿದ್ದಾರೆ. ಅವರು ಈ ಬ್ಯಾಂಕಿನ ಅಭಿವೃದ್ಧಿಗಾಗಿ ಮುಂದೆ ಎಲ್ಲ ಸದಸ್ಯರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಈ ಬ್ಯಾಂಕಿನ ಬೆಳವಣಿಗೆಗೆ ಸಹಕರಿಸ್ತಾರೆ ಅಂತ ನಾನು ಅವ್ರ ಪರವಾಗಿ ನಿಮ್ಮೆಲ್ಲರಿಗೂ ಆ, ಈ ಮೂಲಕ ನನ್ನೆಲ್ಲ ಸದಸ್ಯರಿಗೂ ಮತ್ತು ಗ್ರಾಹಕರಿಗೂ ಆ, ಹರ್ಷ ವ್ಯಕ್ತಪಡಿಸ್ತೇನೆ, ಮಾತು ಕೊಡ್ತಾ ಇದ್ದೇನೆ.
ಅಂದರೆ ಇವತ್ತು ಎರಡು ಸ್ಥಾನಗಳಿಗೆ ಮಾತ್ರ ಚುನಾವಣೆ ನಡೆದಿದೆ.
ಹೌದು, ನಿರ್ದೇಶಕ ಸ್ಥಾನ ಎರಡು ಕ- ಹದಿನೈದು ಸ್ಥಾನ ನಿರ್ದೇಶಕ ಸ್ಥಾನಗಳಲ್ಲಿ ಎರಡು ನಿರ್ದೇಶಕ ಸ್ಥಾನ ಖಾಲಿ ಇದ್ದರಿಂದ ಆ ಎರಡು ನಿರ್ದೇಶಕರ ಸ್ಥಾನವನ್ನು ತುಂಬಲು ಈ ಚುನಾವಣೆ ನಡೆದಿದೆ.
ಮುಂದೆ ಸರ್, ಬ್ಯಾಂಕಿನ
ಬ್ಯಾಂಕಿನ ಏಳಿಗೆಗಾಗಿ ಶ್ರಮಿಸ್ತೇನೆ.
ಮೇಡಮ್, ನಿಮ್ಮ.
ಮೇಡಮ್.